மயக்க மாய ಟ್ಟರುಗಟ್ಟೆ ಹೊರಬನಕೆ ಹೊರ

ಪೆಟ್ಟ ತಮ್ಮ ತಿರುಗ ಯಾವ ಪೆಟ್ಟ ಮಾಯತ್ತಡೆದ ಮಾತ ತಮ್ಮ ಬೀರಣಿಗ ಯಾವ ಪೆಟ್ಟ ಮಾಡೋದು ಬೀರು ನಚ್ಚಪ್ಪ ಎಷ್ಟು ಹೇಳಿದ್ರೆ ಬಿಡಲಿಲ್ಲ जद पट्टा आय आड़े द माता तम भी रोगा जब प्रटा देखेगी कमल खबर लगा देखेगी विल कमल का मन देखा यक्का आड़े द माता

மா கமேராயி கமல கமலோகி பிட்ட மாயா கம வீது பெட்டா மாயக்க மாதா கமபிர் சங்க <silence> சந்த మాదిరగా జ పెట్టా కదా చెప్పా తమ్మగా పట్టా తమ మీ

ಬೀರ್ ದೇವ್ರ ಏನ್ ಮಾಡ್ಯದ ಮಾಯವ್ ಅಂದಿರತಕ್ಕಂತ ಒಂದೇ ಒಂದ್ ಮಾತಿಗೆ ಬೀರಪ್ಪಗೆ ಸಿಟ್ಟಾಗ್ಯದ ಬೆಕ್ಕಿಗ ಹೌದು ಬೆಕ್ಕಿಗೆ ಯಾಕೆ ಹೊಡೆದ ಬೀರಪ್ಪ ಬೆಕ್ಕಿಗೆ ಮಾತ ಅಂತ ಯಾಕಡದಪ್ಪ ನನ್ನ ಅಕ್ಕ ಏನ್ ಮಾಡ್ಯಾಳ ನನ್ನ ಸಣ್ಣವಿದ್ದ ಕಾಡ ಭೂಮಿ ಕೊದಲಿಗೆ ನಂದನ ಒಣದಾಗಿಂದ ನನಗೆ ಇಳಿಸಿಕೊಂಡು ಮನಿಗೆ ತಂದಾಳ ಜ್ವಾಕಿ ಮಾಡ್ಯಾಳ ಜತ್ನ ಮಾಡ್ಯಾಳ ಹಳ್ಳಿಲಿ ಹಾಲು ಹಾಕ್ಯಾಳ ಬೆಳ್ಳಿಲಿ ಬೆಣ್ಣಿ ತಿಳಿಸಿ ಹುಟ್ಟಿದ್ದವನ್ ಇವತ್ತಿನ ದಿವಸ ಬೆಟ್ಟ ಮಾಡಿ ಇಟ್ಟಾಳ ಅಕ್ಕ ನಮ್ಮ ಅಕ್ಕಗ ತಿಂದಿ ನಾನು ತಿರುಗಿ ಬಿದ್ದಪ್ಪ ಅಂತಂದ್ರ ನಾನು ಬಾಯಿಲಿ ಏನಾರ ಆಡದಪ್ಪ ಅಂತಂದ್ರ ಅಕ್ಕ ಮನಸ್ಸಿಗೆ ಗಾತ ಮಾಡ್ಕೊತಾಳ ನಾನು ನನ್ನ ಮಾವ ಅವನು ಸೊಕ್ ಮರಿಬೇಕಾಗ್ಯದ ಅಕ್ಕನ ಕೈಯಾಗಿಂದು ಸ್ವಲ್ಪ ಜಾರಿ ಹೋಗಬೇಕಾಗ್ಯದ ನಾನು ಹೋದಪ್ಪ ಅಂತಂದ್ರ ನಮ್ಮ ಅಕ್ಕ ಮಾಯವ್ ನನ್ನದೇ ಚಿಂತೆ ಮಾಡ್ತಾಳ ನನ್ನನ್ನೇ ನೆನಸ್ತಾಳ ನನ್ನ ಚಿಂತೆ ಒಳಗ ನಮ್ಮ ಅಕ್ಕ ಕೊರಗತಾಳ ನಮ್ಮ ಅಕ್ಕನೇ ನನಗೆ ಮನಿ ಬಿಟ್ಟು ಹೇಳಿ ತಿಳ್ಕೊಂಡ ತಿಳ್ಕೊಂಡಾಕಿ ಸಾಕಿದ ಬೆಕ್ಕಿಗೆ ಹೊಡೆದಳು ಅವಾಗ ಬೆಕ್ಕದ ಪಾಲ ತಗೊಂಡು ನೀ ಕಡಿಗ ಬೀರು ಅಂತ ಹೇಳಿ ಮಾಯಾವ್ ಹೇಳದ್ರ ಮನಿ ಬಿಟ್ಟು ಬೀರಪ್ಪ ಹೌದು ಈಗ ಸಾಹಿತ್ಯ ಇದು ಅದ ನಾ ಯಾಕಿ ಅದ ನಾ ಯಾಕಿ ಶಿವರಾತ್ರಿ ದಿವಸ ಬಾರ ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲದಾವ ಎಲ್ಲಿ ಶಿವನ ಅಂಶ ಇರ್ತದೆ ಎಲ್ಲರು ಇವತ್ತಿನ ದಿವಸ ಹೂವಿನ ಅಲಂಕಾರ ರುದ್ರದ ಅಲಂಕಾರ ಬಿಲುವ ಪತ್ರೆ ಅಲಂಕಾರ ಹಾಕಿ ಭಗವಂತ ನನ್ನಪ್ಪ ಮೂರು ಕಣ್ಣ ಮುಕ್ಕಣ್ಣ ಪರಮೇಶ್ವರನನ್ನ ಆಹ್ವಾನ ಮಾಡ್ಕೋತಾರ ದೊಡ್ಡ ದೊಡ್ಡ ರೊಕ್ಕ ಇದ್ದವ್ರು ಹೆಂಗ್ ಕರೆಸಿರ್ತಾರ ಪಾತಿ ಕೇಳಿದ್ರ ಫುಲ್ ಪಿಕ್ಚರ್ದ ದ್ ಕುಣಿಸಿ ಡ್ಯಾನ್ಸ್ ಮಾಡಿ ಹರ ಹರ ಮಹದೇವ ಶಂಭು ಶಿವ ಶಂಕರ ನಮ ಪಾರ್ವತಿ ಪತೆಯ ಹರ ಹರ ಮಾದೇವ ತಿಳಿಯಂದು ಬಿಡ್ತಾರ ಆದ್ರ ಇಲ್ಲಿ ಗುಡ್ಡದ ಮ್ಯಾಗ ಮುತ್ತ ಕರೀಶ್ಯಾರ ಇವು ಒಡ್ಡಿ ಒಳಗ ಶಿವಸ್ಥಾನ ನೋಡಿಯಂತ ಸಂಘದವ್ ಆದ್ರೆ ಇಲ್ಲಿ ಹಂಗಾಗ್ಯದ ಇಲ್ಲಿ ಭಗವಂತ ಹೆಂಗ ನಾಡಾಗ ಯಾವ ಊರ ಯಾವ ದೇಶ ಹೆಂಗದ ಗೊತ್ತಿಲ್ಲ ಅಕ್ಕುಲಕೋಟೆ ತಾಲೂಕಿಗೆ ಬಾರ ಜ್ಯೋತಿರ್ಲಿಂಗದೊಳಗ ಒಂದ್ ಬರತಕ್ಕಂತ ಯಾವ ಶಿರಶೈಲದ ಮಲ್ಲಿಕಾರ್ಜುನನ್ನೇ ಇದೇ ಅಕ್ಕುಲಕೋಟೆ ತಾಲೂಕಿಗೆ ಓಡಿ ಬಂದಂತ ಈ ಸಭಾಳ ತ ಶಿರ್ಸೈಲದ ಮಲ್ಲಿಕಾರ್ಜುನಗ ನಾನು ಪಡ್ಕೊಂಡು ಬರಬೇಕು ನಾನು ಹೋಗಿ ಮಲ್ಲ ಈಗ ಮಾತಾಡ್ಸಿ ಬರಬೇಕಂತೇಳಿ ನವನಿ ಹೊಲದಾಗಿರ್ತಕ್ಕಂಥ ಹುಡುಗ ಸೀತರಾಮ ಎದ್ದು ಬರ್ತಾನೆ ಎದ್ದು ಬಂದ ಶಿರ್ಸೈಲಕ್ ಹೋಗ್ತಾನೆ ನಾ ನೋಡಿದ ಮಲ್ಲ ಇದು ಅಲ್ಲಂದ ಭೀಮನ ಕೊಳದ ಎಲ್ಲಿ ಅದ ಗೊತ್ತೇ ಇಲ್ಲಂದ ನಾನು ಇಲ್ಲಿ ಅಲ್ಲಿ ಊರಾಗ ನೋಡಿದ ಮಲ್ಲ ಇ ಬೇರೆ ಇಲ್ಲಿ ನೋಡಿದ್ರೆ ಎಲ್ಲರೂ ಕಲ್ಲು ತೋರಿಸ್ಲಕತ್ತಾರ ನಾವು ಹಳ್ಳಿ ಊರಿಗೆ ಹೋದ್ರ ನಂದ್ಯಂಗ್ ಬರ್ತದ ನಾ ಬಂದಿದ್ದಕ್ಕೂ ನಾ ಇಲ್ಲೇ ಹೇಳಿ ಹೋಗಿ ಸಿದ್ರಾಮ್ ಜಿಗತ್ತಿದ ಮಲ್ಲ ಈ ಕೈ ಹಿಡ್ದಲ್ಲ ಕೈ ಹಿಡಿದು ಭಕ್ತಿಗೆ ಮೆಚ್ಚಿನ ಹೇಳು ಏನ್ ನೀ ನನ್ನ ಸಂಘಟ ಬಾ ಅಂದ ನನ್ ಗುಡ ನ ಸಂಘಟ ಆ ಕೂಶಿಗೆ ಹೇಳ್ದಕ್ಕರ ಸಿದ್ರಾಮ್ ಅಂದ ನನ್ನ ಜೊತೆಗೆ ಬಾತ್ ಸಿದ್ರಾಮ್ ಹೇಳದ್ ಕೂಡ ಮಲ್ಲೈ ಬರ್ತೀನಿ ಅಂದ ನೀ ಹಳ್ಳಿ ನೋಡಬೇಡ ಹಳ್ಳಿ ನೋಡದಲ್ಲಿ ನಾನು ವಸ್ತಿ ಅಂದ ಎಲ್ಲಿ ಮಹಾರಾಷ್ಟ್ರ ಎಲ್ಲಿ ಆಂಧ್ರ ಎಲ್ಲಿ ಕರ್ನಾಟಕ ಎಲ್ಲಿ ಬಾಡ್ರ ಅಲ್ಲಿಗ್ ಹೋಗ್ಯದ ಸಣ್ಣ ವಯಸ್ಸಿನ ಹುಡುಗ ಸಿದ್ದರಾಮೇಶ್ವರ ಅಲ್ಲಿಗೆ ಹೋಗಿ ಏನ್ ಮಾಡದಪ್ಪ ಅತಿ ಕೇಳಿದ್ರ ಮಲ್ಲೈ ಬರ್ತಾ ನಂದು ಮೈ ಮರತ ಪರಮಾತ್ಮ ಹೇಳ್ಯಾನ ಪರಮಾತ್ಮಗ ನಾವ್ ಒಬ್ಬಕ್ಕೆ ಭಕ್ತ ನಾವ್ ಒಬ್ಬನೇ ಭಕ್ತಿಲ್ಲ ಹೇಮ ರೆಡ್ಡಿ ಮಲ್ಲ ಮದ ಯಾರ್ಯಾರು ಸಿಕ್ಕಾಪಟ್ಟಿ ಭಕ್ತರ ಅದಾರ ಕಲ್ಲಾಗ ಮಿಳ ಕೂತವ್ರೆ ಪರಮಾತ್ಮ ಅತರ ಮತ್ತ ಅವ್ರಿಗುನು ಭಗವಂತ ಪ್ರತ್ಯಕ್ಷ ಆಗ್ಬೇಕು ಎಲ್ಲಿ ಅಕಾಡೆ ಹೋಗ್ಯನ ಮಾಪ್ಪ ಹೊಳ್ಳಿ ನೋಡಿಬಿಟ್ಟ ಇಲ್ಲೇ ಬಂದು ಅಕ್ಕಲು ಕೊಟ್ಟದ ಇಲ್ಲಿ ಮಲ್ಲೈ ಉಳ್ಕೊಂಡ ಅಪ್ಪ ಹೋಗಿ ಸಿದ್ದರಾಮ ಅಲ್ಲಿ ನೆನ್ಸುಕೊಂಡ ಅದೇ ಶಾಖಾ ಮಠದ ಒಂದು ಸಿದ್ದರಾಮೇಶ್ವರ ಇಲ್ಲಿ ಗುಡ್ಡದೊಳಗ ರೇವಣ ಸಿದ್ಧ ಮುತ್ತಿ ಅಂತ ಹೇಳಿ ಕರೀತಾರ ಅಪ್ಪಾಜಿ ಅವರು ಬಂದ ರೇವಣ ಸಿದ್ದೇಶ್ವರ ಅಪ್ಪಾಜಿ ಅವರು ಇವತ್ತು ನಮ್ಮ ಮಠದೊಳಗೆ ಸೇವಾ ಮಾಡಕತ್ತಾವ ನಮ್ಮ ಊರ ಮಕ್ಕಳು ಟೋಪಣ್ಣ ಹನುಮಂತ ಕೂಡಿ ಈ ಮಕ್ಕಳ ಕಲಾ ಹಿಂಗೆ ಜಗತ್ತಿನೊಳಗೆ ಬೆಳಿಲತ್ತೇಳಿ ಮುತ್ತಿಯೋರ್ ಐದನೂರ ಒಂದ್ ರೂಪಾಯಿ ಕೊಟ್ಟರ ಆ ಅಪ್ಪಾಜಿ ಅವರ ಆಶೀರ್ವಾದ ನನ್ನ ಪುಣ್ಯ ಏನೋ ಗೊತ್ತಿಲ್ಲ ನಾನು ಇನ್ನೂ ಮಾತಾಡಕ್ ಬರ್ತಿತ್ತಲ್ಲ ಈ ಊರಾಗ ರೇವಣ ಸಿದ್ಧೇಳಿ ಗಳೂರಿಗೆ ಅವ್ರು ನನಗ ಅಪ್ಪ ಅವರು ಕ್ಯಾಶೆಟ್ ಮಾತಾಡಕ್ ಹಚ್ಚಿದ್ರ ಕರೆ ನನಗೆ ಅದು ಅಷ್ಟು ಬರ್ತಿತ್ತಲ್ಲ ಅದಕ್ಕೆ ಅಪ್ಪರವರು ಇಸ್ಲಾಂ ಸಮಾಜದವರು ಅವ್ರು ಹೆಂಗೆ ಬಂದರು ಈ ಒಂದು ಧರ್ಮ ಸ್ವೀಕರಿಸಿದ್ರು ಇದು ಎಲ್ಲ ದಾಗ ನನಗೆ ಬರ್ದ್ ಕೊಟ್ಟಿದ್ರು ನನಗೆ ಅವಾಗ ಹೇಳಕ್ಕೆ ಬರ್ತಿತ್ತಲ್ಲ ಅಂತ ಅಪ್ಪಾಜಿ ಅವರು ಇಷ್ಟೇಸದ ಬಗ್ಗೆ ಅವಾಗೇ ಮಾತಾಡಿನ ಇವತ್ತು ಅಪ್ಪಾಜಿ ಅವರು ನಮ್ಮ ನುಡಿಯನ್ನ ಕೂತ ಆಲಿಸಲಕ್ ತಾವೆಲ್ಲ ತಾವೆಲ್ಲಾ ಗುರು ಹಿರಿಯರಿಗೆ ನಂದೊಂದು ಮಾತದ ಯಾರಪ್ಪ ಅಂತ ಕೇಳಿದ್ರ ನಾವು ಎಲ್ಲರೂ ಯಾ ಧರ್ಮದಾಗ ಹುಟ್ಟಿ ಬರ್ತೀವೋ ಏನ್ ನಾವು ಗೌಡ್ರ ಧರ್ಮದಾಗೆ ಹುಟ್ಟಿ ಬರ್ಬೇಕಂತ ಹೇಳಿ ನಾನು ಅರ್ಜಿ ಹಾಕಿಲ್ಲ ನಾ ಕುರ್ಬರ್ ಮಂದ್ಯಾಗ ಹುಟ್ಟಿ ಬರ್ಬೇಕಂತ ಹೇಳಿ ನಾನು ಪತ್ರ ಬರ್ದಿಲ್ಲ ಹಿಂಗ ಏನ್ ಹೇಳುದಪ್ಪ ಅಂತ ಕೇಳಿದ್ರ ಏನ್ರಿ ಸರ್ ಅದಕ್ಕ ಮುತ್ತೋರು ಇವತ್ತಿನ ದಿವ್ಸ ಈ ಮೇಳ ಹಿಂಗೆ ಜಗತ್ತಿನಾಗ್ ಬೆಳಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ನಮ್ಮ ರೇವಣ್ಸಿದ್ದ ಅಪ್ಪಾಜಿ ಅವರು ಐದ್ನೂರು ರೂಪಾಯಿ ಕಲಾಕ ಎಟ್ಲ ಐದುನೂರು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರ ಆ ಮುತ್ಯವರ ಆಶೀರ್ವಾದ ನಮ್ಮ ಇರಲಿ ಆದ್ರೆ ಊರಿನ ದೈವಕ್ಕೆ ನಂದೊಂದು ವಿನಂತಿ ಏನ್ರಿ ವಿನಂತಿ ಏನು ವಿನಂತಿ ಅದ ಹನುಮಂತಣ್ಣ ಏನ್ರಿ ಸರ್ ಚಾಣಕ್ಯ ಚಂದ್ರಗುಪ್ತರಿಂದ ಆಯ್ತು ಮೌರ್ಯ ಸಾಮ್ರಾಜ್ಯ ಚಾಣಕ್ಯ ಚಂದ್ರಗುಪ್ತರಿಂದ ಆಯ್ತು ಮೌರ್ಯ ಸಾಮ್ರಾಜ್ಯ ಸಮರ್ಥ ರಾಮದಾಸ ಶಿವಾಜಿ ಅವರಿಂದ ಆಯ್ತು ಮರಾಠ ಸಾಮ್ರಾಜ್ಯ ಹರಿಹರ ಹಕ್ಕ ಬುಕ್ಕರಿಂದ ಆಯ್ತು ವಿಜಯನಗರ ಸಾಮ್ರಾಜ್ಯ ಹಿಂಗ ಎಲ್ಲಾರು ಕಾಲ ಕಾಲಂತರದಾಗ ಗುರು ಶಿಷ್ಯರು ಕೂಡಿ ಕಟ್ಟಿದ್ರು ಈ ದೇಶ ಅದರ ದೊಡ್ಡ ಬಾಯಿಲೆ ಸಣ್ಣ ತುತ್ತ ನುಂಗ್ಲ ಕತ್ತಿನೋ ಏನೋ ಸಣ್ಣ ಬಾಯಿಲೆ ದೊಡ್ಡ ತುತ್ತ ನುಂಗ್ಲ ಕತ್ತಿನೋ ನನಗೂ ಗೊತ್ತಿಲ್ಲ ಗೊತ್ತಿಲ್ಲ ಆದ್ರೂ ತುಂಬಿದ ಸವಾದೊಳಗೊಂದು ಮಾತೇನು ಹೇಳುದದ ಭಾರತ ದೇಶ ಆಳಲಕ್ಕೆ ಯಾರು ಬಂದ್ರಪ್ಪ ಕೇಳಿದ್ರ ಮಹಮ್ಮದ್ ಗೋರಿ ಬಂದಾನ ಮಹಮ್ಮದ್ ಗಜನಿ ಬಂದನ ಅಕ್ಬರ್ ಬಂದಾನ ಬಂದೇಬು ಕೇಳಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜನ ಮಗನನ್ನ ಸಂಭಾಜಿಯನ್ನು ಕರ್ಕೊಂಡು ಹೋಯ್ತು ಏನಿ ನಮ್ಮ ಇಸ್ಲಾಮ ಸಮಾಜಕ್ಕೆ ಬಾ ಇಸ್ಲಾಂ ಸಮಾಜಕ್ಕೆ ಬರ್ಲಿಕ್ಕೆ ಅಂದ್ರೆ ನಿನಗ ಕೊಲ್ಲ ಕಣ್ಣು ತಗಿತೀನಿ ಅಂದ ಅವಾಗ ಏನ್ ಮಾಡದಪ್ಪ ಅತಿ ನಿನಗ ಕೊಲ್ಲ ಕಣ್ಣು ತಗಿತೀನಿ ಅಂದ ನಾ ಬರಲ್ಲಂದ್ರೆ ಕೂಡಲೇನೆ ಇಸ್ಲಾಂ ಸಮಾಜಕ್ಕೆ ಬರ್ತೀನಿ ನೀವೊಂದು ಮಗಳ ಕೊಡಬೇಕು ಇಲ್ಲಿಕ್ಕೆ ನನಗೆ ಮದುವೆ ಮಾಡಿ ಕೊಟ್ಟೆ ಅಂದ್ರೆ ನಾನು ನಿಮ್ಮ ಇಸ್ಲಾಂ ಸಮಾಜಕ್ಕೆ ಬರ್ತೀನಿ ಅಂದ್ ಹಿಂಗ ಅಂದ ಕೂಡಲೇ ಅವ ಬರ್ಲಿಲ್ಲ ಅವ ಬರ್ಲಾರ್ದಕ್ಕೋಸ್ಕರ ಅವನಿಗೆ ಛತ್ರಪತಿ ಶಿವಾಜಿ ಮಹಾರಾಜನ ಮಗ ಸಂಭಾಜಿಗೆ ಕೊಂದ್ರತ್ತಿ ಅತ್ತ ಹಂಗ ಜಿದ್ದ ಹುಜಿತಿ ಹಾಕಿ ಸಮಾಜಕ್ಕೆ ಬರಕರ ಏನೂ ಕರಿಲಾರದೆ ಮುತ್ತೋರ್ ಇವತ್ತಿನ ದಿವಸ ನಾ ಸಿದ್ದರಾಮೇಶ್ವರ ಆಳಾಗಿ ದುಡಿದು ಗುಡ್ಡದೊಳಗೆ ಸಿದ್ದರಾಮೇಶ್ವರನ ಮಂದಿರ ಕಟ್ತೀನಿ ಅಂತ ಹೇಳಿ ಈ ಧರ್ಮಕ್ಕೆ ಬಂದಾರ ಅದಕ್ಕೆ ಈ ಊರಾಗಿನ ಗುರು ಹಿರಿಯರವರನ್ನು ಎತ್ತಿ ಬೆಳೆಸ್ಬೇಕತ್ತೆ ತಿಳ್ಕೊಂಡು ಅಂದ್ರೆ ಏನೂ ಕರಾರಿಲ್ಲ ಏನೂ ಇದು ಅಪ್ಪಾಜಿ ಅವರು ನಮ್ಮ ಬಂದು ನಾನು ಈ ಮುತ್ತೇನ ಹಾಳಾಗಿ ಮುತ್ತೇನ ಶಿಷ್ಯ ಆಗಿ ಗುರುವಾಗಿ ನಿಮ್ಗೆಲ್ಲರಿಗೆ ನಾನು ದಾರಿ ತೋರಿಸ್ತೀನಿ ಇವತ್ತು ನಮ್ಮನ್ನೆಲ್ಲರನ್ನೂ ಇಲ್ಲಿ ನಮ್ಮ ದುಃಖಗಳು ನಮ್ಮ ಮನಿ ಸಂಸಾರಗಳನ್ನು ಬಿಟ್ಟು ಇವತ್ತಿನ ದಿವಸ ಇಲ್ಲಿ ಬಂದಾರಲ್ಲ ಇದು ಎಲ್ಲರೂ ಆ ಮುತ್ತೆಯವರು ಮಾಡಿರ್ತಕ್ಕಂಥ ತಪ್ಪದ ಶಕ್ತಿದಿಂದ ನಾವು ನೀವು ಕೂಡಿ ಪುಣ್ಯಾತ್ಮರೇ ನಮ್ಮ ಬೆಳಗೋಕೊಂದು ವಿನಂತಿ ಅಣ್ಣ ಚಾದವರು ಚಾದವ್ರು ಸ್ವಲ್ಪ ಶಾಂತತಿ ಇನ್ನು ಈಗೇನ ತಂಡಿಲ್ಲ ಒಳ್ಳೆ ವಾತಾವರಣ ಅದ ಒಳ್ಳೆ ಸಂಪದ ಜಾತ್ರೆ ಬಹಳ ಚಂದ ಹೋಗ್ಬೇಕಾಗ್ಯದ ಅವನ ಬಳಗದವ್ರದ ಒಂದು ಅವ್ರಿಗೆ ಏನು ಒಂದ್ ಮಾತೇನು ಅಂತ ಕೇಳಿದ್ರ ಬೆಕ್ಕು ಮನಿಗೆ ಲೇಸು ಮುಕ್ಕು ಕಲ್ಲಿಗೆ ಲೇಸು ಹೌದು ಮುಕ್ಕು ಕಲ್ಲಿಗೆ ಲೇಸು ಬೆಕ್ಕು ಮನಿಗೆ ಲೇಸು ಮುಕ್ಕು ಕಲ್ಲಿಗೆ ಲೇಸು ಹೌದು ನಕ್ಕು ನಗಿಸುವ ನುಡಿ ಲೇಸು ಊರಿಗೆ ಒಕ್ಕಲಿಗ ಲೇಸು ಸರ್ವಜ್ಞ ಹೌದು ಹೌದು ಏನು ಮನೆಯೊಳಗೆ ಬೆಕ್ಕಿತ್ತಪ್ಪ ಅಂತಂದ್ರೆ ಹುಳ ಹುಟ್ಟಿ ತಿತ್ತೈತಿ ಅದ್ ಮನೆಯಾಗ ತಕ್ಕಂತ ಇಲ್ಲಿಗೆ ಹೊಡೆದ್ ಹಾಕ್ತೈತಿ ಮನ್ಯಾಗ ಒಂದ್ ಬೀಸಾ ಕಲ್ಲಿತ್ತಪ್ಪ ಕುಟ್ಲಕ್ ಬರ್ತೈತಿ ಮತ್ತ ಕಾಳ ಕಡಿ ಒಡಿಲಕ್ ಬರ್ತೈತಿ ಅಂತ ಹೇಳ್ತಾರ ಹಂಗ ನಕ್ಕು ನಗಸುವ ನುಡಿಲೇಸು ತುಂಬಿದ ಸಬಾದೊಳಗ ಅವಾಗ ಅವಾಗ ನಗಸುದು ಅಂತಂದ್ರ ಯಾರ ಹಿಂಗ ಮುಚ್ಚಿದ್ರು ಕಣ್ ಬಿಡ್ತಾರ ಅದಕ್ಕೆ ನಮ್ಮ ಮೌನ ಬಳಗದವ್ರಿಗೆ ಏನ್ ಹೇಳುದಪ್ಪ ಅಂತ ಕೇಳಿದ್ರಿ ಹಿಂಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರು ಅಮ್ಮ ಆತಿದ್ದ ಕುತ್ತಿದಳು ಸಸಿ ಇದ್ದ ಅಡಿಗೆ ತಗೊಂಡ್ ಬಂದ್ ಕೊಟ್ಟಳು ಅವಾಗ ಆತಿ ಅನ್ನ ಹಿಂಗ ತಗೊಂಡ್ ಊಟ ಮಾಡ್ತಿರೋ ಒಂದ್ ಪಟಕಿನ ಕಲ್ಲ ಬಂದ್ಬಿಡ್ತು ಅವಾಗ ಸಸಿಗೆ ಅಂದಳಕ್ಕೆ ಅತ್ತಿ ಐ ಕೊಡಿ ನಿನ್ ಕಣ್ಣು ಎಲ್ಲವ ದೇ ಎತ್ತಿಮ್ಯಾಟನವ ಏನ್ ಕಣ್ಣು ಇಳಜೆ ಆಗದಾಗೆ ಇಟ್ಟ ಕಲ್ಲ ಬಂದವ ನಿನಗೆ ಸ್ವಚ್ಛ ಮಾಡಕ್ ಬರಂಗಿಲ್ಲ ನಿನ್ ಕಣ್ಣು ಎಲ್ಲಿ ಕೊಟ್ಟಾನ ಅಂತ ಹೇಳಿ ಆ ಮುದುಕಿಗೆ ಆ ಮುದುಕಿದ್ರೆ ಸಸಿಗೆ ಬೈಲಿ ಕತ್ತು ಶಶಿ ಬಾಳ ಜಾಬಾದಿ ನಮ್ಮ ಹನುಮಂತಣ್ಣನಂಗಿದಳು ಅಯ್ಯತ್ತಿ ದೇವ್ರ ನಿನಗೇರಿ ಏನು ಕಡಿಮೆ ಮಾಡ್ಯಾನ ಮೂವತ್ತೆರಡು ಹಲ್ಲು ಕೊಟ್ಟನ ಒಂದ್ ಕಲ್ಲ ಹೊಡ್ಯದಾಗಲ್ಲ ಹೌದಾ ಇಂಥ ಕಾಲದ ಒಂದದ ಇಂಥ ಇದ್ರೊಳಗ ಇಂಥ ಕಲಿಯುಗದೊಳಗೆ ಅಪ್ಪಾಜಿಯವರು ಬಂದು ನಾನು ಇಂಥದ್ದೊಂದು ಮಾಡ್ತೀನಿ ಈ ಜಾಗದೊಳಗೆ ಮಠ ಮಾಡಿ ನಿಮ್ಮೆಲ್ಲರಿಗೆ ಒಂದು ಭಕ್ತಿ ಮಾರ್ಗದೊಳಗೆ ತೋರಿಸಿ ಕೊಡ್ತೀನಿ ಅಂತ ಹೇಳಿ ಅಪ್ಪಾಜಿಯವರು ಎದ್ದು ಬಂದ ನಮ್ಮ ನಿಮ್ಮ ನಡವರಕ್ಕೆ ನಿತ್ತಾರ ನಾವೆಲ್ಲರೂ ಕೂಡಿಕೊಂಡು ಅಪ್ಪಾಜಿಯವರನ್ನ ಬೆಳೆಸಿ ಈ ಒಂದು ಪುಣ್ಯ ಸ್ನಾನ ಮಾಡಬೇಕಾಗ್ಯದ ಈ ಜಾಗ ಮಾಡಬೇಕಾಗ್ಯದ ಅದಕ್ಕೆ ಅಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಐದುನೂರು ರೂಪಾಯಿ ನಾವು ಬಹಳ ಆತ್ಮೀಯವಾಗಿ ಆಶೀರ್ವಾದ ರೂಪವಾಗಿ ಸ್ವೀಕರಿಸ್ತೀವಿ ಅಪ್ಪರವರಿಗೆ ಸಿದ್ದರಾಮೇಶ್ವರ ಅಷ್ಟೈಶ್ವರ್ಯ ಶ್ರೀ ಸಂಪತ್ತಿಯನ್ನು ಕೊಟ್ಟು ಅಪ್ಪ ನನ್ನ ಸಂಗದ ಬಿಡಿ ಬಾಳ ಕಿರ್ಕಿರ್ ಕುಡ್ಲಾಕತ್ತಳ್ರಿ ಬಾಳ್ ಕಾಡ್ಲಕತ್ತಾಳ ಹೆಂಡತಿ ಕಿರಿಕಿರಿ ಕುಡ್ಲಾರ ಏನ್ರೀ ಒಂದ್ ಗುಳಗಿದ್ರ ಕುಡ್ರಿ ಸಹಬ್ರ ಅಂದತ್ತ ಹೌದ್ ಅವಾಗ ಡಾಕ್ಟರ್ ಸಹೇಬ್ ಅಂದತ ಏನ್ರಿಪ್ಪ ಕುರ್ಸಲಿ ಹೆಂಡತಿ ಕಿರ್ಕಿರ್ ಕುಡ್ಲಾರ ಗುಳಗಿತ್ತ ನಾಯಕ ಐತಾರ ದಿವ್ಸ ಐತೆ ದವಾಕನ್ ಹೌದು ಇವತ್ತಿನ ದಿವಸ ನಾನು ಶಿವರಾತ್ರಿ ಒಳಗ ರೇವಣಿ ಸಿದ್ದಪ್ಪ ಅಜ್ಜನ ಮಠದೊಳಗ ಸಿದ್ದರಾಮೇಶ್ವರ ಮಠದೊಳಗ ನಾನು ಭಕ್ತಿ ರೂಪದೊಳಗ ಅವ್ರು ಹಾಡ್ತಾರ ನಾನು ಕೂತ್ ಕೇಳ್ಯಾರ ಮುತ್ಯಾನ್ ಕೃಪೆಗೆ ಪಾತ್ರ ಆಗಮತ್ ಹೇಳಿ ಡಾಕ್ಟರ್ ಸಾಹೇಬರು ಈ ಒಂದು ಚಿಕ್ಕ ಮೇಳಿಗೆ ನಮ್ಮ ಮಹಾರಾಷ್ಟ್ರ ಗಡಿನಾಡ ಭಾಗದೊಳಗೆ ಇದೊಂದು ಕ್ಯಾರ್ ಹುಲಿ ಗಾನ ಹೋಗಿಲೇ ಆಗಿ ಬೆಳತ್ತೆ ತಿಳ್ಕೊಂಡು ಎರಡ್ ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿರ್ತಾರ ಆ ಡಾಕ್ಟರ್ ಸಾಹೇಬರ ದವಾಖಾನಿಗೆ ಯಾರಿಗಾರ ಆರಾಮ್ ತಪ್ಪದ್ರ ಹೋಗಿ ಒಂದು ಹತ್ತು ರೂಪಾಯಿ ಕಡಿಮೆ ಮಾಡಿ ತೋರಿಸ್ಕೊಂಡ್ ಬರ್ಬೇಕಂತ ಹೇಳಿ ನಮ್ಮ ಸಂಘದಿಂದ ವಿನಂತಿರ್ತದೆ ೂರಿಗೆ ಈ ಕಡೆ ಕುಂಟೋಜಿ ನಮ್ ಜಕ್ಕಾಪುರ ಈ ಸೀಮೆಗಿನವ್ರು ಬಂದ್ರು ಒಂದು ಹತ್ತ ರೂಪಾಯಿ ಕಡಿಮೆ ಹೇಳಿ ನಮ್ಮ ಸಂಘದ ವತಿಯಿಂದ ನಂತಿರುತ್ತೆ ಅದಕ್ಕೆ ಈ ಹಣವನ್ನು ಸ್ವೀಕರಿಸ್ತಾ ಅವ್ರಿಗೂ ಕೂಡ ಸಿದ್ದರಾಮೇಶ್ವರ ಅಷ್ಟೇಶ್ವರ ಸೇರಿ ಸಂಪತ್ ಕೊಟ್ಟು ಕಾಪತ್ ನನ್ನ ಸಂಘದ ಒತ್ತಿಂದ ಬೇಡಿಕರು Yeah! கவாட கிட்டா நமவிருகாது மாயக்காடு மாதா தமித பேட்டா நான் அடவன் பெட்டா நான் தந்து நான I don't know. மாயக்காடுத மாதா நம்ம இருட்டா உடல் கமல சமரிகளில் கமல சமரமறி பெட்ட மாயக்கா மாயக்காடுத மாதா எத்த மாதா கம விருக எது பெட்ட ரோட நமக்கு குடியான மிருத்தி கமல கமலாட்ட மயக்க மாதிரி தா தி ரூபா மாயா

మిరు రట్టాగిల కమల జర కమల సమల్లా మిట్ట మే మి రూపడ మిగాలు చట్టా